ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ನಿಮ್ಮ ವೀಣಾ. ನಾನು ಬಂದು ಇನ್ಮೇಲೆ ಕನ್ನಡದಲ್ಲಿ ವೀಡಿಯೋಸ್ ಮಾಡೋಣ ಅಂದ್ಕೊತಾ ಇದ್ದೀನಿ. ಮುಂದೆ ಎಲ್ಲ ವೀಡಿಯೋಸ್ ಮಾಡ್ತಾಯಿದ್ದೆ, ಇಂಗ್ಲೀಷಲ್ಲಿ ಮಾಡ್ತಾಯಿದ್ದೆ. ಆವಾಗ ಬಂದು ಯಾಕೆ ಇಂಗ್ಲೀಷ್ ಚಾನಲ್ ಬಿಟ್ಟಿದ್ದು ಅಂದರೆ because of reason ಇದೆ. ನಾನು ಸ್ಕೂಲ್ಗೆ ಹೋಗ್ತಾಯಿದ್ದೆ ಫ್ರೆಂಡ್ಸ್. ಅಂದರೆ ನಾನು ಇಂಗ್ಲೀಷ್ ಕಷ್ಟಪಟ್ಟು ಕಲ್ತ್ಕೊಂಡು ಸ್ಕೂಲ್ಗೆ ಹೋದೆ. ಆ ಸ್ಕೂಲಲ್ಲಿ ರೂಲ್ಸ್, ನೀವು ಕ್ಯಾಂಪಸ್ ಒಳಗೆ ರೀಲ್ಸ್ ಮಾಡಬಾರ್ದು, ವೀಡಿಯೋಸ್ ಮಾಡಬಾರ್ದು, ತೋರಿಸ್ಬಾರ್ದು, ಹಿಂಗೆ ಹಂಗೆ ಅಂದ್ಬಿಟ್ಟು ತುಂಬ ರೂಲ್ಸ್ ಇಕ್ಬಿಟ್ರು. ಆಮೇಲೆ ಮಾಡಿರೋ ರೀಲ್ಸ್ನೆಲ್ಲ ತೆಗೆದು ಬಿಸಾಕ್ಬಿಟ್ಟೆ. ನನಗೆ ತುಂಬ ಬೇಜಾರಾಗೋಯ್ತು. 2:30ಗೆ ಬಿಡ್ತೀನಿ ಹೇಳಿದ್ದು ಫ್ರೆಂಡ್ಸ್ ನನ್ನ ಸ್ಕೂಲು ಮುಗೀತು ಅಂದ್ಬಿಟ್ಟು 4:30ವರೆಗೂ ಮಾಡ್ತಾಯಿದ್ದೆ ಯಾವಾಗಲೂ. ನನ್ನ ಕೈಯಲ್ಲಿ ಆಗ್ತಾನೇ ಇರಲಿಲ್ಲ. ಅದ್ರಿಗೆ ಆಮೇಲೆ ಸ್ಕೂಲ್ ಬಿಟ್ಬಿಟ್ನಾ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಅಂದ್ಬಿಟ್ಟು ಇವಾಗ ಬಂದು ಮಶ್ರೂಮ್ಸು ಕಲ್ಟಿವೇಟ್ ಮಾಡೋದು ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಇನ್ಮೇಲೆ ನನ್ನ ಜೀವನ ಅಂದರೆ ನನ್ನ ಮನೆ, ನಾನೇನು ಕೆಲಸ ಮಾಡ್ತೀನಿ, ಆಮೇಲೆ ತೋಟಕ್ಕೆ ಹೋಗ್ತೀನಿ, ತೋಟದಲ್ಲಿ ಅದೆಲ್ಲ ವ್ಲಾಗ್ಸ್ ಮಾಡೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಇನ್ಮೇಲೆ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಕೆಲ್ಸಕ್ಕೆ ಹೋಗ್ಬಾರ್ದು, ನನ್ನ ಮನೇಲಿ ನಾನು ಏನು ಮಾಡ್ತೀನೋ ಅದು ತೋರಿಸ್ಕೊಂಡು ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡಬೇಕು ಅಷ್ಟೇ. ಇಷ್ಟು ಮಾತ್ರ ತೋರಿಸ್ತೀನಿ. ಸರಿ ಬನ್ನಿ ಫ್ರೆಂಡ್ಸ್, ಇವಾಗ ಬಂದು ನಾನು ಆ ಮನೆ ಹತ್ರಕ್ಕೆ ಹೋಗ್ತೀನಿ. ಬಟ್ ಮಶ್ರೂಮ್ಸ್ ಕಲ್ಟಿವೇಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ದೆ ಅಲ್ಲ, ಅಲ್ಲಿಗೆ ಹೋಗ್ತೀನಿ, ಅಲ್ಲಿ ತೋರಿಸ್ತೀನಿ ನಾನು ಯಾವ ರೀತಿ ಸೆಟಪ್ ಎಲ್ಲ ಮಾಡಿದ್ದೀನಿ ಅಂದ್ಬಿಟ್ಟು. ಆಮೇಲೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಂಗೆ ನನ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಓಕೆ, ಹಾಯ್ ಫ್ರೆಂಡ್ಸ್, ಇವಾಗ ಬಂದು ಆ ಮನೆ ಹತ್ರಕ್ಕೆ ಹೋಗ್ತಾ ಇದ್ದೀನಿ ನಡ್ಕೊಂಡು. ತುಂಬ ಬಿಸಿಲು, ಅಂದರೆ ಇವಾಗ ಒಂದು 10 ಆಗಿದೆ ಅಲ್ಲ, ಸ್ವಲ್ಪ ಬಿಸಿಲು ಬಂದಿದೆ, ಚೆನ್ನಾಗಿದೆ ಬಿಸಿಲು ಕಾಯೋಕ್ಕೆ. ನಾನು ಇವಾಗ ಹೋಗಿ ಆ ಹುಲ್ಲು ಸ್ವಲ್ಪ ನೆನ್ಸಾಕಿದ್ದೆ ನಿನ್ನೆ, ಅದೆಲ್ಲ ಎತ್ತಿ ಬಿಸಿಲಕ್ಕೆ ಹಾಕಬೇಕು. ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಎಲ್ಲ ನಿಮಗೆ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಇದೇ ನನ್ನ ಸೆಟಪ್ಪು. ಅದೇ ನಾನು ಹೇಳ್ದೆ ಅಲ್ಲ, ಆ ಮನೆ ಆ ಮನೆ ಅಂದ್ಬಿಟ್ಟು, ಇದು ನಮ್ಮ ಯಜಮಾನ್ರು ಕಟ್ಟಿರೋ ಮನೆ. ಇದರಲ್ಲಿ ಕಾರನ್ನು ಟ್ಯಾಕ್ಟ್ರಿ ನಿಲ್ಸ್ಕೊಳಕ್ಕೆ ಅಂದ್ಬಿಟ್ಟು ಸಜ್ಜು ಮಾಡಿದ್ರು. ಅದರಲ್ಲೇ ನಾನು ಮಶ್ರೂಮ್ ಕಲ್ಟಿವೇಟ್ ಮಾಡ್ತಾಯಿದ್ದೀನಿ. ಇನ್ನೂ ಕಾರ್ ತಕ್ಕ ಬಂದಿಲ್ಲ, ಅದ್ರಿಗೆ ಬರೋವರೆಗೂ ಮಾಡೋಣ ಏನೋ ಒಂದು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಈ ಥರ ಚೀಲ ಕಟ್ಟಿದ್ದೀನಿ ಎಲ್ಲನೂ. ಯಾಕೆ ಅಂದರೆ ಇದ್ರಿಗೆ ತ್ಯಾಮ ಮಾಡ್ತೀನಿ. ತ್ಯಾಮ ಮಾಡಿಬಿಟ್ಟು ಕೂಲಿಂಗ್ ಇಕ್ಕೊಳಕ್ಕೆ. ಆಮೇಲೆ ಬನ್ನಿ ತೋರಿಸ್ತೀನಿ ಒಳಗಡೆ ಹೆಂಗೆ ಮಾಡಿದ್ದೀನಿ ಅಂದ್ಬಿಟ್ಟು. ನೋಡಿ, ಇದು ಬಂದು ಸ್ವಲ್ಪ ಹಳೆ ಬ್ಯಾಗ್ಸು 9 ಹಾಕಿರೋದು, ಸ್ವಲ್ಪ ಕಲರ್ ಬಂದಿದೆ. ಇದು ರೀಸೆಂಟಾಗಿ ಹಾಕಿರೋದು, ಅದ್ರಿಗೆ ಇನ್ನೂ ಸ್ವಲ್ಪ ಕಲರ್ ಬಂದಿಲ್ಲ. ಆಮೇಲೆ ಇದು ಬಂದು ನೋಡಿ, ಇದು ಬಂದು ಸ್ವಲ್ಪ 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 ಇದಾಗಿದೆ. ಒಂದೊಂದು ನನಗೆ ಸ್ಟಾರ್ಟಿಂಗ್ ಮಾಡಿರೋದಲ್ಲ, ಸ್ವಲ್ಪ ಹೆಂಗೆ ತ್ಯಾಮ ಇಕ್ಕಬೇಕು ಅಂತ ಗೊತ್ತಿಲ್ಲದಿರೋ ಸ್ವಲ್ಪ ಮಿಸ್ಟೇಕ್ಸು ಮಾಡಿದ್ದೀನಿ, ಸ್ವಲ್ಪ ಬ್ಯಾಗ್ಸು ಹಾಳಾಗಿದೆ. ಆಮೇಲೆ ಮುಂದೆ ಬ್ಯಾಗ್ ಮಾಡಿದ್ದೆ ಫಸ್ಟು, ಅದರಲ್ಲಿ ಮಾಡಿರೋದು ಮಾತ್ರ ಚೆನ್ನಾಗಿ ಬಂದಿದೆ. ನೋಡಿ, ಇದು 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 ಈ ಬ್ಯಾಗ್ಸು ಅಲ್ಲಿ ಚೆನ್ನಾಗಿ ಬಂದಿದೆ. ನೋಡಿ, ಮಶ್ರೂಮ್ಸ್ ನೋಡ್ತೀನಿ ನೋಡಿ, ಮಶ್ರೂಮ್ಸ್ ಇದು. ನಾನು ಇನ್ನೂ ಕಿತ್ತಿಲ್ಲ ಫ್ರೆಂಡ್ಸ್, ಕಿತ್ಕೊಂಡಿಲ್ಲ ನಾನು ಇನ್ನೂ. ನೋಡಿ, ಇದರಲ್ಲೇನೂ ಇದೆ ನೋಡಿ, ಇದರಲ್ಲೇನೂ ಇದೆ. ಆಮೇಲೆ ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಇದರಲ್ಲಿ ನೋಡಿದ್ರಾ? ಇದು ಬಂದು ನನ್ನ ಸ್ಟಾರ್ಟಿಂಗ್ ಬಿಸ್ನೆಸ್ಸು. ಇದು ಪರವಾಗಿಲ್ಲ ಫ್ರೆಂಡ್ಸ್, ಮಾಡ್ಬೋದು, ಏನು ಲಾಸ್ ಏನೂ ಆಗಲ್ಲ. ನಾವು ಹಾಕಿರೋ ಇನ್ವೆಸ್ಟ್ಮೆಂಟ್ಗೆ ಕರೆಕ್ಟಾಗಿ ಬರುತ್ತೆ. ಆಮೇಲೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಯಿತು ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ನಿಮಗೆ ಏನಾನ ಮಶ್ರೂಮ್ಸ್ ಬಿಸ್ನೆಸ್ ಬಗ್ಗೆ ಗೊತ್ತಾಗಬೇಕು, ಎಲ್ಲ ಮಾಹಿತಿ ಬೇಕು ಅನ್ನೋದಿದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಇದು ಯಾವ ರೀತಿ ಟೈ ಮಾಡಬೇಕು, ಆಮೇಲೆ ಕೆಳಗೆ ಕೂಲಿಂಗ್ ಹೆಂಗೆ ಇಕ್ಕಬೇಕು, ಎಷ್ಟು ಟೆಂಪ್ರೇಚರಲ್ಲಿ ಇರಬೇಕು ಎಲ್ಲ ಹೇಳ್ಕೊಡ್ತೀನಿ. Because ನಾನು ಬಂದು ನೀವು ಅಂದರೆ ನಾನು ಟ್ರೈನಿಂಗ್ ಹೋಗಿಲ್ಲ, ಆದ್ರೂ ನಾನೇ ಟ್ರೈ ಮಾಡ್ಕೊಂಡು ಒಂದೊಂದೇ ಯೂಟ್ಯೂಬಲ್ಲಿ ನೋಡ್ಕೊಂಡು ಅಲ್ಲಿ ನೋಡಿ ಇಲ್ಲಿ ನೋಡಿ ಎಲ್ಲ ನೋಡಿ ನೋಡಿ ಮಾಡ್ತಾಯಿರೋದು. ನನ್ನಿಂದ ನಿಮಗೂ ಹೆಲ್ಪ್ ಆಗುತ್ತೆ ಅಂದರೆ ನಾನು ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ, ಆಯಿತಾ? ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟು ಇವಾಗ ನಾನು ಬಂದು ಮೇಲೆ ಹೋಗಿ ಹುಲ್ಲೆಲ್ಲ ಇದು ಮಾಡಬೇಕು, ಅದು ಸ್ವಲ್ಪ ವೀಡಿಯೋ ನೋಡಿಸ್ತೀನಿ, ಆಯಿತಾ? ಯಾವ ರೀತಿ ಹುಲ್ಲಿಡಬೇಕು, ಯಾವ ರೀತಿ ಸ್ಪಾನ್ನ ಬ್ರೇಕ್ ಮಾಡಬೇಕು ಎಲ್ಲ ನಿಮಗೆ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್? ಇವಾಗ ಈ ಮಶ್ರೂಮ್ನ ಇದು 2 ಡೇಸ್ ಆಗಿದೆ, ಇದು ಇವಾಗ ಕಿತ್ಕೋಬೇಕು. ಇದನ್ನ ಹೆಂಗೆ ಕಿತ್ಕೋಬೇಕು ಅಂದರೆ ನೋಡಿ, ಇಷ್ಟೇ ಟರ್ನ್ ಹಿಂಗೆ ಮಾಡಬೇಕಷ್ಟೆ, ಅದು ಬಂದುಬಿಡುತ್ತೆ ಹಿಂಗೆ ಅಷ್ಟೇ. ಇದು ಈ ರೀತಿ ಕಿತ್ಕೋಬೇಕು. ಇನ್ನೊಂದು ಕಿಲ್ತೀನಿ ನೋಡಿ, ಕಿತ್ಕೊತೀನಿ ನೋಡಿ, ಇದೆ ಅಲ್ಲ, ಹಿಂಗೆ ಹಿಡ್ಕೊಂಡು ಹಿಂಗೆ clock wise anti clock wise ಎರಡು ಹಿಂಗೆ ಬಂದರೆ ಹಿಂಗೆ ಬಂದುಬಿಡುತ್ತೆ ನೋಡಿ, ಅಷ್ಟೆ. ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವತ್ತು ಇಷ್ಟು ಮಶ್ರೂಮ್ ಸಿಕ್ತು. ಮೇ ಬಿ ಒಂದು 200 ಗ್ರಾಮ್ಸ್ ಇರ್ಬೋದು. ಆಮೇಲೆ ನಾನು ತೋರಿಸ್ತೀನಿ ನೋಡಿ, ಚಿಕ್ಕ ಚಿಕ್ಕದಾಗಿ ಹೆಂಗೆ ಮಶ್ರೂಮ್ ಇದೆ ಅಂದ್ಬಿಟ್ಟು. ಫ್ರೆಂಡ್ಸ್, ಇದು ಒಂದು ಗ್ರೇ ಆಸ್ಟ್ರಾಯ್ ಮಶ್ರೂಮು. ಇವಾಗ ನಾನು ಕಿತ್ತಿರೋದು ಬಂದು ವೈಟ್ ಆಸ್ಟ್ರಾಯಿ ನೋಡಿ, ಇದು ಒಂದು ವೈಟ್ ಆಸ್ಟ್ರಾಯ್ ಮಶ್ರೂಮ್ ಬರ್ತಾಯಿದೆ ನೋಡಿ. ಆಮೇಲೆ ಇದು ಗ್ರೇ ಆಸ್ಟ್ರಾಯ್, ಗ್ರೇ ಇದು ಸ್ವಲ್ಪ ಅದು ನೋಡಿ ಸ್ವಲ್ಪ ಮಂದ ಇರುತ್ತೆ, ನಮಗೆ ಸ್ವಲ್ಪ ಲೈಫ್ ಟೈಮು ಬರುತ್ತೆ. ಇವಾಗ ಬಂದು ಇದು ಎಷ್ಟಿದೆ ಅಂದ್ಬಿಟ್ಟು ತೂಕ ಹಾಕ್ತಾಯಿದ್ದೀನಿ ನೋಡಿ, 300 ಗ್ರಾಮ್ಸ್ ಇದೆ. ಇವಾಗ ಇದನ್ನು ಪ್ಯಾಕೆಟ್ ಬಾಕ್ಸಸ್ ಇದೆ, ಬಾಕ್ಸಸ್ಸಾಗೆ ಪ್ಯಾಕ್ ಮಾಡಬೇಕು. ಆ ಬಾಕ್ಸಸ್ಸು ತೋರಿಸ್ತೀನಿ. ಇವಾಗ ಬಂದು ಇದು ಬಂದು ನಮಗೆ ಅರೌಂಡಿಂಗ್ 75 ರುಪೀಸು ಇಷ್ಟಿದೆ. ಇವಾಗ ಇದು ಒಂದು ನಾನು 200 ಗ್ರಾಮ್ 50 ರೂಪಾಯಿ ಕೊಡ್ತಾಯಿದ್ದೀನಿ. ಇದು ಬಂದು 70 ರುಪೀಸ್ದು ಇದೆ. ಆಮೇಲೆ ನಮ್ಮೂರಲ್ಲಿ ಕೇಳಿದ್ದಾರೆ, ಅವ್ರಿಗೆ ಕೊಟ್ಬಿಡ್ತೀನಿ ಇವಾಗ. ಇದು ಎಲ್ಲಿ ಕೆಲ್ಸಕ್ಕೆ ಹೋಗ್ಬಾರ್ದು, ಮನೇಲಿ ಕುತ್ಕೊಂಡು ಯಾವುದೋ ಒಂದು 100 ರೂಪಾಯೋ 200 ರೂಪಾಯೋ ಕಲ್ಸ್ಕೋಬೇಕು ಅಂದರೆ ಇದು ಒಂದು ಸೂಪರ್ ಬಿಸ್ನೆಸ್ಸನ್ನೇ ಹೇಳ್ಬೋದು. ಯಾಕೆ ಅಂದರೆ ಇವಾಗ ನಾನು ಇವಾಗ ಒಂದು 300 ಗ್ರಾಮ್ ಸಿಕ್ಕಿತ್ತು, ಅದನ್ನು 70 ರುಪೀಸ್ ಆಗುತ್ತೆ. ನಿನ್ನೆ ಒಂದು 400 ಗ್ರಾಮ್ ಸಿಕ್ಕಿತ್ತು. ಅದು ಎಲ್ಲ ಸೇರಿ 150 ಕೊಟ್ಟೆ. ಈ ರೀತಿ ಒಂದಿನ ಇಲ್ಲ ಒಂದಿನ ಸಿಗುತ್ತೆ. ಆದ್ರೇನು ನಮಗೆ ಏನೋ ನಮ್ಮ ಖರ್ಚಿಗೆ, ಲೇಡೀಸ್ ಖರ್ಚಿಗೆ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದೀನಲ್ಲ, ನನ್ನ ಖರ್ಚಿಗೆ ನನಗೆ ಸಿಗ್ತಾಯಿದೆ. ಬೇರೆಯವ್ರ ಕೈಗೆ ಹೋಗಿ ಅವ್ರು ಹೇಳೋ ಕೆಲಸ ಎಲ್ಲ ಮಾಡೋಕ್ಕಿಂತ ನಮ್ಮದು ಅನ್ನೋದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಲ್ಲ, ನಾನು ಮಾಡಿರೋದು ಅನ್ನೋದು, ಅದು ತುಂಬ ಖುಷಿ ಕೊಡುತ್ತೆ ನನಗೆ ಅಷ್ಟೇ. ಆಮೇಲೆ ಇವಾಗ ಬಂದು ಮೇಲೆ ಹೋಗ್ಬಿಟ್ಟು ನಾನು ಆ ಹುಲ್ಲನ್ನೆಲ್ಲ ಯಾವ ರೀತಿ ನೆನೆಸ್ಕೊಂಡು ಯಾವ ರೀತಿ ಡ್ರೈ ಮಾಡಬೇಕು ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಯಾಕೆಂದರೆ ಡ್ರೈಯಿಂಗ್ is very important. ಇದರಲ್ಲಿ ನಾನು ಮಾಡಿದ್ದು ಮಿಸ್ಟೇಕ್ಸ್ ಅದೇ ನೋಡಿ. ಇಲ್ಲಿ ಬ್ಯಾಗ್ ಸಿಕ್ಕಿದ್ದೀನಿ ನೋಡಿ, ಸ್ವಲ್ಪ ಹಾಲಾಗಿರೋ ಬ್ಯಾಗ್ಸ್ನ ಇಲ್ಲಿ ಇಕ್ಕಿದ್ದೀನಿ ನೋಡಿ ಎಷ್ಟು. ಫ್ರೆಂಡ್ಸ್, ಇದು ಬಂದು ಏನಾಯಿತು ಅಂದರೆ ತುಂಬ ತ್ಯಾಮ ಮಾಡಿಬಿಟ್ಟು ಹಾಕ್ಬಿಟ್ಟಿದ್ದೀನಿ. ಬ್ಯಾಗಿಂಗು ಎಲ್ಲ ಕರೆಕ್ಟಾಗಿ ಮಾಡಿದ್ದೀನಿ ನೋಡಿ, ಕೆಳಗೆ ಎಲ್ಲ ಚೆನ್ನಾಗಿದೆ, ಕೆಳಗೆ ಎಲ್ಲ ಚೆನ್ನಾಗಿದೆ. ಮೇಲೆ ಬಂದು ಸ್ವಲ್ಪ ತ್ಯಾಮ ತ್ಯಾಮ ಮಾಡಿಬಿಟ್ಟಿದ್ದೀನಿ. ಅದ್ರಾಗೆ ಸ್ವಲ್ಪ ಬ್ಯಾಗ್ಸು ಹಾಲಾಗೋಯ್ತು ನಂದು. ಅದ್ರಾಗೆ ಇದು ಅಲ್ಲೇ ಇದ್ದರೆ ಅದಕ್ಕೆಲ್ಲ ಸ್ಪ್ರೆಡ್ ಆಗುತ್ತೆ ಅಂದ್ಬಿಟ್ಟು ನಾನು ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ. ಒಂದು 2 kg ಅಷ್ಟು ಸ್ಪಾನ್ ವೇಸ್ಟ್ ಆಯಿತು ನಂದು. ಬಿಸ್ನೆಸ್ ಅಂದರೆ ಅಷ್ಟೇ, ಏನೋ ಒಂದು ಲಾಸ್ ಆಗುತ್ತೆ ಬರುತ್ತೆ ಅದೆಲ್ಲ. ನಾನು ಇದು ಹೆಂಗೆ ಕ್ಯೂರ್ ಮಾಡಬೇಕು ಅಂದ್ಬಿಟ್ಟು ಯೂಟ್ಯೂಬಲ್ಲಿ ನೋಡಿದ್ದೀನಿ, ಅದ್ರಿಗೆ ಬೇಕಾಗಿರೋದು ಎಲ್ಲ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಈ ಚಿಕ್ಕದಾಗಿರೋ ಇದರಲ್ಲಿ ಒಂದು ಡ್ರಮ್ಮಲ್ಲಿ ಹಾಕಿದ್ದೆ. ಆಮೇಲೆ ಇದರಲ್ಲಿ ನಾನು ಸ್ವಲ್ಪ ನೆನೆಸಾಕಿದ್ದೆ. ಇವಾಗ ಇದರಿಂದ ಒಂದು 20 ಬ್ಯಾಗ್ಸ್ ಮಾಡ್ಬೋದು ನೋಡು. ಈ ರೀತಿ ಪೈಪ್ ಇಕ್ಬಿಟ್ಟಿದ್ದೀನಿ. ನನ್ನ ಕೈಯಲ್ಲಿ ಡ್ರಮ್ನ ಕೆಳಗೆ ದಬ್ಬಕ್ಕಾಗಲ್ಲ, ಅದ್ರಿಗೆ ಅಂದ್ಬಿಟ್ಟು ಪೈಪ್ ಇಕ್ಕಿದ್ದೀನಿ ನೋಡಿ. ನೀರೆಲ್ಲ ಔಟಾಗಿ ಹೋಗುತ್ತೆ. ಇವಾಗ ಅಲ್ಲಿ ಟಾರ್ಪಲ್ ಹಾಕ್ಬಿಟ್ಟು ಸ್ವಲ್ಪ ಒರೆಸ್ಬಿಟ್ಟು ಟಾರ್ಪಲ್ ಮೇಲೆ ಡೆಟಾಯಿಲ್, ಸ್ವಲ್ಪ ಡೆಟಾಯಿಲ್ ತಗೊಬಂದಿದ್ದೀನಿ. ಸ್ಪಾನು ಎಲ್ಲ ತಗೊಬಂದು ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ನಾನು ಡೆಟಾಯಿಲ್ ಹಾಕಿ ಸ್ವಲ್ಪ ಕ್ಲೀನ್ ಮಾಡಿ ಟಾರ್ಪಲ್ನ ನೋಡಿ, ಡೆಟಾಯಿಲಲ್ಲಿ ಕ್ಲೀನ್ ಮಾಡಬೇಕು. ಆಮೇಲೆ ಇದು ಬಂದು ಸ್ವಾನು, ಅದೇ ಬೀಜ ಅಂತಾರಲ್ಲ ಅದು, ಇದು ಹಾಕಿ ಹುಲ್ಲಾಕಿ ಹುಲ್ಲು ಒಣಗಬೇಕು. ಇವಾಗ ನಾನು ಇಲ್ಲಿ ಇಟ್ಬಿಟ್ಟು ಹೋಗ್ತೀನಿ. ಆಮೇಲೆ ಮಧ್ಯಾಹ್ನ ಬಂದು ಒಂದು 3 ಗಂಟೆಗೆ ಎಲ್ಲ ಒಣಕೊಂಡಿರುತ್ತೆ, ಆಮೇಲೆ ಬಂದು ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಹುಲ್ಲನ್ನೆಲ್ಲ ಒಣಗಾಕಿದ್ದೀನಿ. ತುಂಬ ತ್ಯಾಮ ಇದೆ ನೋಡಿ ಇದು. ಈ ರೀತಿ ಇದು ನೋಡಿ ಕಾಣಿಸ್ತದಲ್ಲ, ಹಿಂಡಿದ್ರೆ ನೀರು ಬರುತ್ತೆ ನೋಡ್ಕೊಳ್ಳಿ. ಈ ನೀರೇ ಬರಬಾರ್ದು, ಕೈಯಲ್ಲಿ ತಾಮ ತಾಮ ಇರಬೇಕು, ನೀರು ಬರಬಾರ್ದು. ತುಂಬ ಚೆನ್ನಾಗಿ ಒಣಗಬೇಕು. ಒಣಗ್ದಿರ ಏನಾರ ನೀವು ಬ್ಯಾಗ್ಸ್ ಮಾಡಿದ್ದೀರಂದರೆ ಎಲ್ಲ ಬ್ಲ್ಯಾಕ್ ಮೋಲ್ಡ್ಸ್ ಆಗುತ್ತೆ, ಗ್ರೀನ್ ಮೋಲ್ಡ್ ಆಗುತ್ತೆ. ಅದೇ ಹೆಂಗೆ ಒಣಗಬೇಕು ಅನ್ನೋದು ಲಾಸ್ಟಲ್ಲಿ ನಾನು ತೋರಿಸ್ತೀನಿ, ಆಯಿತಾ?
ಹಾಯ್ ಫ್ರೆಂಡ್ಸ್, ಹುಲ್ಲು ಬಿಸಿಲಲ್ಲಿ ಹಾಕ್ಬಿಟ್ಟು ಇವಾಗ ಮನೆ ಕಡೆ ಬಂದಿದ್ದೆ. ಊಟ ತಿಂದ್ಬಿಟ್ಟು ನೀರು ಹಟ್ಕೊಂಡು ರೆಡಿ ಆಗಿಬಿಟ್ಟು ಇವಾಗ ಹೋಗ್ತಾಯಿದ್ದೀನಿ. ಮತ್ತೆ ಹೋಗಿ ಇವಾಗೆಲ್ಲ ಅದು ಕಂಪ್ಲೀಟ್ ಮಾಡಿಬಿಟ್ಟು ಬರಬೇಕು.
ಫ್ರೆಂಡ್ಸ್, ಹುಲ್ಲೆಲ್ಲ ತುಂಬ ಡ್ರೈ ಆಗಿದೆ, ನೋಡ್ತಾ ಇದ್ದೀರಾ? ಇರಿ, ಮುಂದೆ ಡ್ರೈ ಆಗಿ ಕಾಣಿಸ್ತಾ ಇದೆ, ಆದರೆ ಕೆಳಗೆ ನೋಡಿ ಇಲ್ಲ. ಇಲ್ಲಿ ನೋಡಿ ಅದು ಹಂಗಿರುತ್ತೆ. ಇದನ್ನು ತಿರ್ಸಿ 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 ಒಣಗಿಸ್ಬೇಕು, ಆವಾಗ ಚೆನ್ನಾಗಿ ಡ್ರೈ ಆಗೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬಂದು ಸ್ಪಾನು ಇಷ್ಟು ಬೆಳ್ಳಿಯಾಗಿರಬೇಕು ನೋಡಿ. ಇದೆಲ್ಲ ಮೈಸೀಲಿಯಂ ಫಾರ್ಮ್ ಆಗಿರೋದೆ ನೋಡಿ, ಇದೆಲ್ಲ ಮೈಸೀಲಿಯಂ ಫಾರ್ಮ್ ಆಗಿರೋದು. ಎಷ್ಟು ಎಷ್ಟು ವೈಟಾಗಿದೆ ನೋಡಿ. ಈ ಥರ ಇರಬೇಕು, ಏನು ಗ್ರೀನಾಗಿ ಬ್ಲ್ಯಾಕಾಗಿ ಎಲ್ಲಿ ಇರಬಾರ್ದು, ವೈಟಾಗಿರಬೇಕು ಸ್ಪಾನು. ಈ ಥರ ಚೆನ್ನಾಗಿರೋ ಸ್ಪಾನ್ ತಗೊಬಂದು ಮಾಡಿ, ಏನು ಹಾಳಾಗಲ್ಲ ನೋಡಿ, ವೈಟಾಗಿದೆ ಅಲ್ವಾ. ಇದು ಡೆಟಾಲ್ ನೀರು, ಡೆಟಾಲ್ ನೀರಲ್ಲಿ ಕೈ ತೊಳ್ಕೊಂಡು ಆಮೇಲೆ ಬ್ರೇಕ್ ಮಾಡಿ ಇದನ್ನು, ಆಯಿತಾ. ನೋಡಿ ಈ ರೀತಿ ಸುಮ್ಮನೆ ಹಿಂಗಂದರೆ ಸಾಕು, ಹಿಂಗೆ ಬಂದ್ಬಿಡುತ್ತೆ. ಈ ಥರ ಹಿಂಗೆ ಪ್ರೆಸ್ ಮಾಡಿ ಅಷ್ಟೇ, ಏನೂ ಇಲ್ಲ ಫ್ರೆಂಡ್ಸ್, ಈ ಜೋಳ ಅಷ್ಟೇ. ಈ ರೀತಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವಾಗ ಹುಲ್ಲೆಲ್ಲ ಒಣಗಿಸ್ಬಿಟ್ಟಿದ್ದೀನಿ ಚೆನ್ನಾಗಿ. ನೋಡಿ ಈ ಥರ ಹಿಂಡಿದ್ರೇನು ನೀರೇ ಬರಲ್ಲ ನೋಡಿ. ಆವಾಗ ನೋಸ್ದೆಲ್ಲ ಚೆನ್ನಾಗಿ ಒಣಗಿಸ್ಬಿಟ್ಟು ಉಡ್ಡೆ ಹಾಕಿದ್ದೀನಿ. ಇವಾಗ ಇದ್ರ ಮೇಲೆ ಒಂದು ಟಾರ್ಪಲ್ ಮುಚ್ಚಿಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ತೀನಿ ಬ್ಯಾಗಿಂಗು. ಆಮೇಲೆ ಎತ್ಕೊಹೋಗಿ ಕೆಳಗೆ ಇಟ್ಬಿಟ್ಟು ಮನೆಗೆ ಹೋಗ್ತೀನಿ. ಇಷ್ಟೇ ಫ್ರೆಂಡ್ಸ್. ಚೆನ್ನಾಗಿ ನೋಡ್ಕೊಳ್ಳಿ, ಹುಲ್ಲನ್ನ ಮಾತ್ರ ತ್ಯಾಮ ತ್ಯಾಮ ಫೀಲ್ ಆಗಬೇಕಷ್ಟೇ ನಮಗೆ. ಬಟ್ ಜಾಸ್ತಿನೂ ಒಣಗಬಾರ್ದು, ಆಮೇಲೆ ನೀರೂ ಸೋರಬಾರ್ದು. ಇದು ಕರೆಕ್ಟಾಗಿ ಮಾಡಿದ್ದೀಯ ಅಂದರೆ ಮಶ್ರೂಮ್ ಬಿಸ್ನೆಸ್ಸಲ್ಲಿ ಬ್ಯಾಗ್ಸು ಹಾಲಾಗೋಕ್ಕೆ ಚಾನ್ಸೇ ಇಲ್ಲ ಫ್ರೆಂಡ್ಸ್. ಇದೇ ಇಂಪಾರ್ಟೆಂಟು. ತುಂಬ ನೀರಿಕ್ಕೋದು ಇಲ್ಲ ಡ್ರೈ ಹುಲ್ಲನ್ನು ಹಾಕೋದು, ಇದೆರಡೂ ಮಾಡಬಾರ್ದು. ಕರೆಕ್ಟಾಗಿ ತ್ಯಾಮನೂ ಇರಬೇಕು, ಕರೆಕ್ಟಾಗಿ ಇದು ಇರಬೇಕು. ಇದೆಲ್ಲ ನೋಡ್ಕೊಂಡು ಮಾಡಿ ಕರೆಕ್ಟಾಗಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಂಗೆ ನನ್ನ ಚಾನಲ್ನ ಫಾಲೋ ಮಾಡಿ. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಸ್ವಲ್ಪ ಏನೇನೋ ಪ್ರಾಬ್ಲಮ್ಸ್ ಬರೋದು ಅದೆಲ್ಲ ತೋರಿಸ್ತೀನಿ. Bye bye friends.